ಓಹೋ, ಮಹಾರಾಣಿಯವರು ತೂಗು ಉಯ್ಯಾಲೆ ಮೇಲೆ ಕುಂತು ಏನ್ ಯೋಚನೆ ಮಾಡುತ್ತಿರುವಿರಿ?
ಯಾಕೋ ಮಹಾರಾಜರಿಗೆ ನಮ್ಮನ್ನು ವಿಚಾರಿಸುವ ಯೋಚನೆಯಾಗಿದೆ.
ಕೆಲಸವಾಗಬೇಕೆಂದರೆ ಸಲಾಂ ಹೊಡೆಯಬೇಕಲ್ಲವೇ ರಾಣಿಯವರೇ?
ಹಾ, ಗೊತ್ತಾತ ನನಗ. ಏನ ನಡ್ಸಿರ್ ನೀವು, ಅದಕ್ಕ ನನ್ನ ಈ ಪತಿ ಬ್ಯಾಪರ್ಸಾಕತ್ತೀರಿ ಅಂತ ಹೇಳಿ. ಹೌದು, ಏನ್ ಕೆಲಸ ಆಗ್ಬೇಕು ನನ್ನಿಂದ?
ಏ ಹೋಗ್ಲೆ, ನನಗ್ ಸಾಕಾಗಿ ಹೋಗೈತಿ ನೋಡು. ಹಗಲ ಮಗಲ ನಿನ್ ರೊಕ್ಕ ಕೇಳಾಕ ನನಗ ಅಸಹ್ಯ ಆಗತ್ತಪ್ಪ.
ನಿಮ್ಗೆ ಯಾಕೆ ಕೇಳನಕತ್ತಾರ? ರೊಕ್ಕ ಕೇಳಾಕ ಹೋಗ್ಬೇಡ್ರಿ.
ಆ, ಏನ್ ತಮಾಷೆ ಮಾಡಕತ್ತಿರ್ಲಿ ನೀನು? ಅಲ್ಲ, ತಿಂಗಳ ತಿಂಗಳ ನಿನ್ ಕೈ ಚಾಚಾಗ ನನಗ ಅಸಹ್ಯ ಆಕತಿ. 100 200 ಅಂತ ಪದೇ ಪದೇ ಇಸ್ಕೊಳಕ ನನಗೂ ಬೇಜಾರು. ನೀನ್ ಅದು 100 200 ಕೊಡಾಕ ಈ ಪತಿ ಮಾಡ್ಕೊಂತಿ ಮಕಾನ. ಅದಕ್ಕ ಏನು ಬೇಡ, ನನಗ ತಿಂಗಳಿಗೆ ಇಂತಿಷ್ಟು ಅಂತೇಳಿ ಎಷ್ಟು ಕೊಡ್ತೀಯ ನೋಡು, ಕೊಟ್ಬಿಡು ಒಮ್ಮಿಕ್ಲೆ. ನಮ್ಮದು ಗಂಡ್ಮಕ್ಳ ಕರ್ಮ ಎಂತಾದ್ ನೋಡು. ಹಗಲಿ ರಾತ್ರಿ ಕೂಡ ದುಡ್ದಿರ್ತೇವಿ, ಆದ್ರೂ ತಂದು ನಿಮ್ ಕೈಯಾಗ ಕೊಡ್ತೀವಿ. ಹೊಳ್ಳಿ ನೀವು ಕೊಟ್ಟಿದ್ದ ನಾವು ಇಸ್ಕೋಬೇಕು. ಏನ್ ಮಾಡಿವೆ ಏನೋ ಹೋದ್ ಜನ್ಮದ ಕರ್ಮಾನ.
ಯಾಕ್ರಿ? ಅಲ್ಲ, ನಾ ಏನೆಲ್ಲ ಓದೆ ನಮ್ಮ ಅಪ್ಪನ ಮನೆ ಸುರುತಾನೆ, ಎಷ್ಟ್ ಚಂದ ಹೇಳಾಕತ್ತಿರ್ಲ.
ಅಲ್ಲ, ನಾನು ಅದನ್ನ ಮಾರಿ ಇದನ್ನ ಮಾರಿ ಚಾರು ಚೂರು ಇಟ್ಕೋಬೇಕಂದ್ರೆ, ಈ ವಯಸ್ಸಿನಾಗ ಅಟ್ ಕಮ್ಮಗ ಇರ್ಬೇಕಂದ್ರ ಅದನ್ನೂ ಇಟ್ಟು ಕೊಡೋದಿಲ್ಲ ನೋಡಿಕಿ. ದೆವ್ ಗಂಟು ಬಿದ್ದಂಗೆ ಬೀಳ್ತಾಳ. ಪಟ್ಟಿ ಬಂತನ, ಪಟ್ಟಿ ಬಂತನ, ಪಟ್ಟಿ ಬಂತನ ಅಂತೇಳಿ ತಂದ ಮತ್ತೆ ನಿನ್ ಹೆನಕ ಬಡಿಬೇಕಲ್ಲ.
ನೀವು ಬೇಕಾದ್ ಮಾತಾಡ್ರಿ, ನಾನಂತಿ ತಲೆ ಕೆಡಿಸ್ಕೋದಿಲ್ಲ. ರೊಕ್ಕ ಮಾತ್ರ ನಾ ಈಗ ಕೊಡುದಿಲ್ಲ. ಅದು ನಿನ್ಗೆ ಎದಕ್ ರೊಕ್ಕ ಬೇಕನ್ನೋದು ಗೊತ್ತಾಗೈತ್ ನನಗ. ಯಾಕ ಭಾಳ ದಿನ ಆಗೈತಿ, ಪಾರ್ಟಿ ಮಾಡಕ್ ಹೊಂಟ್ರನ?
ಏನಲ್ಲಿ, ಯಾಕೋ ಮೈಕು ಎಲ್ಲ ಭಾಳ ನೋವಾಗ್ಬಿಟ್ಟತ್ಲಿಪ್ಪ. ಅದಕ್ಕೆ ಭಾಳ ದಿನ ಆತ ಪಾರ್ಟಿ ಮಾಡಲೆ. ಸುಮ್ಮನೆ ಹೇಳ್ದ ಕೇಳ್ದ ಹೋಗು ಬದ್ಲಿ ನಿನಗೆ ಹೇಳೇ ಕೇಳೇ ಹೋಗ್ಬೇಕಂತ ಡಿಸೈಡ್ ಮಾಡಿಬಿಟ್ಟ ನೋಡಿ ಇವತ್ತು. ಏನಿಲ್ಲ, 1,000 ಕೊಟ್ಬಿಡು, ಪಾರ್ಟಿ ಮಾಡ್ತಾನೆ ನಾನು. ಎಲ್ಲರೂ ಗೆಳೆಯರೆಲ್ಲರೂ ಒಂದೊಂದು ಸಾವಿರ ಹಾಕಕತ್ತೀವಿ. ಭಾಳ ದಿನ ಆತುಲಿ ಪಾರ್ಟಿ ಮಾಡುಲಿ. ಪಾರ್ಟಿ ನೆನಪು ತೆಗದ್ರ ಯಪ್ಪ, ಅಟ್ಟು ಬೇಜಾರಾಕಿತ್ತು. ಎಲ್ಲ ಗೆಳೆಯರು ಒಂದ ಸತಿ ಕುಡೀವಿ. ಯಾಕನ ಏನ ಅದೊಂದು ಕೂಡಿ ಬಂದದ ಕಾಲ. ಪಾರ್ಟಿ ಮಾಡ್ತೀವಿ. ನಂಗೆ ಬೇಕಂದ್ರೆ ಬೇಕು ನೋಡ್ ರೊಕ್ಕ.
ನಾನು ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ.
ನಾನು ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ. ಇವ ಅಲ್ವೇ, ಇಷ್ಟು ದಿನ ನಾನು ನಮ್ಮಪ್ಪ ಗಳಸ್ಯಾನ, ಎಲ್ಲ ಮಾಡ್ಯಾನ. ಅಲ್ಲ, ಈಗ ರಾಮ ಖುಷಿಯಿಂದ ಇರ್ಲಿ. ಅಲ್ಲ, 1,000 ರೂಪಾಯಿ ಕೇಳಾಕತ್ತಾನ, ಕೊಟ್ಟು ಬಿಡ್ಬೆ. ಹಂಗ್ಯಾಕ್ ಮಾಡಾಕತ್ತಿದಿ? ಅಯ್ಯೋ, ನನ್ನ ಮಗ ಅಂದ್ರ ಬಂಗಾರದಂತ ಮಗ ಯಪ್ಪ. ನೀನ ನೋಡ್ ನನ್ನ ಅರ್ಥ ಮಾಡ್ಕೊಂಡವ ಅಂದ್ರ. ಏ, ನಿನ್ ಮಗ ಹೇಳಾಕತ್ತಾನಲ್ಲೇ, ಕೊಡು.
ನಿಮ್ಮಪ್ಪಗ ಕುಡಿಕಿನ ಮುಂಚೆನ ಅರ್ಧ ನಿಸಿ ಆಗೈತಿ ಈಗ. ಪಾರ್ಟಿ ಮಾಡೋದ್ ಕೇಳೇನೆ ನಿಸಿ ಆಗೈತಿ ಈಗ. ಇನ್ನು ಕುಡಿದ್ರ ಅವ್ನ್ ಹಿಡ್ಯಾಕತ್ತನ? ಅಲ್ಲ, ನೋಡಲೆಟ್ಟ ಅವ್ನ್ ಹೆಂಗ್ ಮಾಡಾಕತ್ತಾನ.
ಇವ ಹೋಗ್ಲಿ ಬಿಡ್ಬೆ. ಅಲ್ಲ, ಯಾವಾಗ್ರ ಒಂದ್ ಕುಡಿತಾನಿಲ್ಲ? ನಮ್ಮಪ್ಪನ ದಿನಾಂ ಪ್ರತಿ ಬಂದು ಕುಡಿದು ಒದ್ರಾಡ್ತಾನ. ಅದಕ್ಕೇನಾಗುದ್ರ ಕೊಡು. ಏನ್ ದೊಡ್ಡ ಇದನ್ ಮಾಡಾಕತ್ತಾನ, ಹಾಳಾಟ ಮಾಡಾಕತ್ತಾನ ಮರ? ಏನಪ್ಪ, ಕದ್ದು ಮುಚ್ಚಿ ತಗೊಂಡ್ ಹೋಗುದು ಕುಡಿದು ಮಾಡ್ತಾನ ಅನ್ನಂಗಿಲ್ಲ, ಏನಿಲ್ಲ. ನೀನ್ ಕೇಳೇ ಕುಡಿತಾನಿಲ್ವೇ? ಏನು 1,000 ರೂಪಾಯಿನ ಕೊಟ್ಬಿಡು.
ಅಲ್ಲಲ್ಲ, ನೀನ ಕೊಡಂತೆ ಅಂತೀಯಲ್ಲ ನಿನ್ನ. ಅಲ್ಲ, ನೀವೇನ್ ಕೊಡಂತೆ ಕೊಟ್ಟ ಕಾಸ ರೂಮ್ನಾಗ ಹೋಗಿ ಮಕ್ಕೋತೀರಿ. ಆವೇನಿಲ್ಲ, ಕುಡೋದು ಬಂದು ಬೆಳತಾನ್ಕನ ನನ್ನ ತಲೆ ಹಿಡಿಸ್ತಾನ, ಗೊತ್ತೇನೆ?
ಯಪ್ಪ, ನೀ ಸುಮ್ಮನೆ ಪಾರ್ಟಿ ಮುಗಿಸ್ಕೊಂಡು ಬಂದ ಕಾಸು ಆರಾಮ್ ಸುಮ್ಮನೆ ಮಕ್ಕೊಂಬಿಡ್ಬೇಕು ನೋಡು. ಯಾರಿಗೆ ಏನ್ ತುಟಿ ಪಿಟ್ಟಕ್ ಅನ್ನಂಗಿಲ್ಲ, ಈಗ ಹೇಳಕತ್ತಾನೆ. ಏ ಇಲ್ಲಪ್ಪ, ಅಲ್ಲ ಮಗನ, ನೀ ಪರ್ಮಿಷನ್ ಕೊಡ್ದ ಒಂದ್ ದೊಡ್ಡ ಹೆಚ್ಚಿಂದ ನನಗೆ. ಅಂಥದ್ ಕುತ್ಕೊಂಡು ನೀವು ಹಂಗ ಹಿಂಗ ಅಂತ ನಿಮ್ಮ ಬಗ್ಗೆ ನಾವು ಒದ್ರಾಡ್ತಾನ, ಯಾರ ಬಗ್ಗೆ ಏನು ಅನ್ನಂಗಿಲ್ಲಪ್ಪ. ದೇವರಾಣಿ, ಯಾರ ಬಗ್ಗೆನೂ ಏನು ಅನ್ನೋದಿಲ್ಲ.
ನಂಬ್ಯಾಡ್ಲ ಅಪ್ಪ ಇವನ್ನ, ನಿಮ್ಮಪ್ಪ ಬಾಳ ಸುಮಾರು ಅದಾನ. ನೀವು ಬರೀ ಈಗೀಗ ನೋಡಾಕತ್ತೀರಿ, ನಾ ಮೊದಲಿನಿಂದ ನೋಡ್ಕೊಂತ ಬಂದಾನೆ. ನಿಮ್ಮಪ್ಪನ್ ನಂಬೇಡ.
ಯವ್ವ, ಏನಾಗುದಿಲ್ಲ ಬಿಡ್ವೆ, ನಿನ್ ಕಡೆಗೆ ಇಲ್ಲನ? ಯಪ್ಪ, ನಾ ಕೊಡ್ತಾನೆ ಬಾಯ್.
ಏನಾರ ಒಂದ ಅವ್ನ್ ಕುಡಿದು ಬಂದು ಒದ್ರಾಡ್ಲಿ, ಬೆಳತಾನಕ ನಿನ್ನೆ ಎಬಿಸ್ ಕುಂದ್ರಸ್ತಾನ ಅವನ ಬಾಜುಕ, ನೆನಪಿಟ್ಟಕೊ ಮತ್ತ.
ಏ ತರ ಕುಂದ್ರಲೆ, ಆ ಕೊಡವನು ಕಿಡಸ್ತಾ ಹುಡುಕಿ ಎಟ್ರ ಬಗ್ಗಿದು. ಅಪ್ಪೆ, ಈಗ ಕೊಡ್ ನೀನು. ಹೆಸರಿನ ಪಟ್ಟಿ ಬಂತಂದ್ರೆ ನಾನು ನಿನಗೆ ಕೊಟ್ಟು ಬಿಡ್ತೇನೆ ನೀವು 1000 ರೂಪಾಯಿನ. ಈಕಿ ಕೇಳಲಿಕ್ಕೆ ಹೆಸರಿನ ಪಟ್ಟಿ ಅವಾಗ ಮಾಡ್ತಾನೆ ಈಕಿನ. ಯಪ್ಪ ಹಿಡಿತು, 1000 ರೂಪಾಯಿ ಆಯ್ತು ನೋಡಿರ. ನೀನ್ ಕುಡಿಯೋಂಗ್ ಬೇಡ ಏನಂಗಿಲ್ಲ. ಏನ್ ನೀವರಿ ಏನ್ ಮಾಡೋದೈತಿ ಈ ವಯಸ್ಸಿನಾಗ? ಆರಾಮ್ ಉಂಡು ತಿಂದು ಕುಡಿದು ಎಂಜಾಯ್ ಮಾಡ್ರಿ. ಆದ್ರ ಸೀದಾ ಮನೆಗೆ ಬರ್ಬೇಕಾ, ಅಲ್ಲಿ ಇಲ್ಲಿ ಎಲ್ಲಿ ಹೋಗಂಗಿಲ್ಲ. ಸೀದಾ ಮನೆಗೆ ಬಂದು ಸುಮ್ಮನೆ ಮಕ್ಕೊಂಬಿಡ್ಬೇಕು. ಉಂಡು ಬರ್ತಿರೋ ಏನ್ ಮಾಡ್ತೀಯ ನೋಡು. ಮತ್ತೆ ಅಲ್ಲಿ ಉಣ್ಲಂಗ್ ಹಂಗ ಬಂದ್ರೆ ಮನೆಗೆ ಬಂದು ಉಂಡು ಸುಮ್ಮನೆ ಮಕ್ಕೋಬೇಕು. ತುಟಿ ಪಿಟಕ್ ಅನ್ನೋಂಗಿಲ್ಲ, ಈಗ ಹೇಳೀನಿ. ಯಾಕಂದ್ರೆ ಅವು ಕೊಡಬೇಡ ಅಂದ್ರು ನಾ ಕೊಡಾಕತ್ತಾನಿ. ಏ ಇಲ್ಪ, ನಾ ಏನು ಅನ್ನೋಂಗಿಲ್ಲ. ಸುಮ್ಮನೆ ಕುಡಿದು ಬಂದು ಸುಮ್ಮನೆ ಗಪ್ಚುಪ್ ಮಕ್ಕೊಂಡ್ಬಿಡ್ತಾನೆ. ಯಾಕಂದ್ರೆ ಭಾಳ ದಿನ ಆತಲ್ಲ, ಹಿಂಗಾಗಿ. ಇಲ್ಲ ಅಂತಂದ್ರ ಹಂಗೆ ಇಸ್ಕೋತಾನ. ನಾ ಪದೇ ಪದೇ ಒಂದಿನಾರ ಕೇಳಿದ್ ನೋಡಿ ನೀನು. ನೀ ಯಾವಾಗ್ಲೂ ಕೇಳಿಲ್ಲ ಅಂತ ಹೇಳಿ ಇವತ್ತು ನಾನ ಕೊಡಾಕತ್ತಾನಿ. ಆಯ್ತು ಹಿಡಿತು. Thanks ಪಾ ಅಪ್ಯ. ಮಗ ಅಂದ್ರೆ ನಿನ್ನಂಗಿರ್ಬೇಕು ನೋಡು. ಆಯ್ತು ತಗೋಪ. ನಂಗೆ ಯಾಕ ನಿದ್ದೆ ಬರತೈತಿ, ನಾ ಹೋಕ್ಕೇನಿ.
ಹೋಗ್ ಹೋಗ್ ನೀ, ಎಷ್ಟೋ ತನಕ ನಿದ್ದೆ ಮಾಡ್ತೀಯ ನೋಡ್ತಾನೆ. ಬರ್ತಾನಲ್ಲ ಇವ್ ಹೊಳ್ಳಿ, ಅವಾಗ ಐತಿ ನಿಂದು.
ಜಿಂಗ್ ಚಕ್ಕ ಜಿಂಗ್ ಚಕ್ಕ ಕುಚ್ಚು ಕುಚ್ಚು ಟುವಿ ಟುವಿ ನ್ಯೂನನುಂ ಗಿಲ್ ಗಿಲ್ಲಕಿ ಟೂನುನುಂ ಟಲ್ ಟಲಕಿ.
ಗೊತ್ತಾತ, ಈಗ ಅರ್ಧ ನಿಸಿ ಏರೇತ್ ಅನ್ನೋದು ಪಕ್ಕಾ ಆತ. ಅಲ್ಲ, ನೆಟ್ಟಗ ಹಾಡ ಹಾಕ್ಸದಕ್ ಬರಂಗಿಲ್ಲ, ಅದ್ರಾಗನೇ ಏನೇನೋ ಹಾಡಾತಾರ.
ಜಲಸ್ ನನ್ ಕಂಡ್ರೆ ನಿನಗೆ ಜಲಸ್ ನೋಡಿದೇನ? ನನ್ನ ಮಗನ್ ಕಡೆ ಹೆಂಗ್ ಮಾಡಿ ರೊಕ್ಕ ವಸೂಲಿ ಮಾಡಿದೆ? ನೀ ಕೊಡ್ಲಿಲ್ಲ ಅಂದ್ರೆ ಏನತ್ತ, ನನ್ನ ಮಗ ಕೊಟ್ಟಾನ ಇವತ್ತು ಫುಲ್. ಇವತ್ತು ಪಾರ್ಟಿ ಎಂಜಾಯ್.
ಅವೇನ್ ಬಾಡೆ ರೊಕ್ಕ ಕೊಟ್ಟು ಹೋಗ್ಯಾನಲ್ಲ ಈಗ? ಅವನು ಎಲ್ಲಿ ಹೋಗುದಿಲ್ಲ, ಮಕ್ಕೊಂಡಾನ ಈಗ. ಇನ್ನು ಉಂಡಿಲ್ಲ ತಿಂದಿಲ್ಲ, ಹಂಗ ಹೋಗಿ ಮಕ್ಕೊಂಡಾನ. ನೀನೇ ಮುಗಿಸ್ಕೊಂಡ್ ಬಾ ನಿಂದು. ಇಬ್ರು ಬಂದ ಈ ನಡಮನ್ಯಾಗ ಬೆಳತಾನ್ಕ ಕುಂದ್ರುವಂತೆ ಅಂತ.
ಏಯ್ ಹಾಳಾದಕ್ಕೆ, ನನ್ನ ಮಗ ಯಪ್ಪ ಒದ್ರಾಡ್ಬೇಡ ಅಂದಾನು. ನಾ ತುಟಿ ಪಿಟಕ್ ಅನ್ನಂಗಿಲ್ಲ. ಯಾಕೆ ಹೇಳು, ಅವನು ಪಾರ್ಟಿ ಮಾಡಕ್ 1000 ರೂಪಾಯಿ ಕೊಟ್ಟಾನ. ಏ ಹೇ ಹೇ.
ಅಯ್ಯೋ ದೇವ್ರೇ, ಇವತ್ತು ಮನ್ಯಾನ ಮಂದಿ ಎಲ್ಲ ಏನು ಮಕ್ಕೊಳ್ಳೋದೈತು, ಏನು ಜಾಗರಣೆ ಮಾಡೋದೈತು, ಏನಾಯ್ತು? ಸಾಕಾಗಿ ಹೋಯ್ತ ಪಾರ್ಟಿ. ಉಸಾಬರಿ ತೆಗೆದು ತೆಲ್ಲಿ ಇವತ್ತಿತ್ತು ನಂದು ತಣ್ಣಗೆ ಇತ್ತಿ ಒಂದು 2-3 ತಿಂಗಳ. ಮತ್ತೆ ಅದು ಕುಣ್ಯಾಕತತಿ. ಇವತ್ತೇನು ಬೆಳ್ತಾನಕ ಮಕ್ಕೊಳ್ಳೋದೈತೆ, ಏನ್ ಹಿಂಗ ಬರೀ ಜಾಗರಣೆ ಮಾಡೋದೈತೆ ನಮ್ಮ ಹಣೆ ಬರ.
ನೀನು ಸುಳ್ಳು ಹೇಳಿ ಸುಖ ತಿನ್ನಾಕ ನೀನು ನೀ ಹಗರದಿ ನೀನು.
ಅಲ್ಲ, ಪಾರ್ಟಿ ಮಾಡಕಂತ 1000 ರೂಪಾಯಿ ಇಸ್ಕೊಂಡ್ರಲ್ಲ, ಮತ್ತೆ ಇಲ್ಲೇ ನಿಂತು ಗೆಣಸ್ ಕೆರೆಕತ್ತಿರ? ಹೋಗ್ರತ್ತ, ಎದಕ್ ತಲಿ ತಿನ್ನಾಕತ್ತಿರ ನಂದು?
ಗೊತ್ತಕತಿ ಹೊಟ್ಟಿ ಉರಿ, ಗೊತ್ತಕತಿ ಹೊಟ್ಟಿ ಉರಿ.
1000 ರೂಪಾಯಿ ಸಿಕ್ಬಿಟ್ಟತನ ಸಿಗಬಾರ್ದ ಭಾಳ ದಿನಕ್ಕ. ಅದನ್ನ ನಿಗರ ಬಡದ ಮನಿಗೆ ಬರ್ರಿ.
Thank you so much.
ಅಯ್ಯ, ಅಣ್ಣಾರು ಹೋದ್ರನ ಶರಕ? ಯವ್ವ, ನನ್ನ ಗಂಡನು ಜಗಳ ಮಾಡಿ 1000 ರೂಪಾಯಿ ಇಸ್ಕೊಂಡು ಹೋಗೈತೆ. ಅಯ್ಯ, ಬಾರಲ್ಲೇ. ಅಲ್ಲ, ಇಷ್ಟೊಂಮಟ ಹೊರಗೆ ಇದ್ದೇನೆ, ಬರ್ಬೇಕಿಲ್ಲ ಒಳಗ? ಅಯ್ಯವ್ವ, ಅಣ್ಣಾರ ನೀನು ಏನೇನು ಮಾತಾಡತ್ತಿದ್ರಲ್ಲ, ಅದಕ್ಕೆ ಸುಮ್ಮನೆ ನಿಂತ್ಕೊಂಡಲ್ಲೇ ಹೊರಗೆ ಕೇಳಾಕತ್ತಿದ್ದೆ. ಅವ್ರು ಹೋದ್ರಲ್ಲ, ಈಗ ಬಂದೆ. ಅಯ್ಯ, ಬರ್ಬೇಕಿಲ್ಲಲ್ಲೇ, ಕದ್ದು ಕೇಳಾಕತ್ತಿದ್ರು ನಾವು ಮಾತಾಡೋದು. ಅಯ್ಯ, ಎಲ್ಲವಾ ನಾನ್ ಹಂಗ ನಿಂತಿದ್ದೆ, ನೀವು ಮಾತಾಡೋದು ಕಿವಿಗೆ ಬಿತ್ತು, ಹೊಳ್ಳಿ ಹೋಗ್ಬೇಕಂದೆ. ಅಷ್ಟೊತ್ತಿಗೆ ಮತ್ತೆ ಅಣ್ಣಾರ ಹೋದ್ರಲ್ಲ, ಅದಕ್ಕೆ ಬಂದೆ. ಅಯ್ಯ, ಹೋಗ್ಲಿ ಬಿಡ್ಲೆ. ಏನ್ ಮಾಡೋದು ಮತ್ತಿನ? ನನ್ ಗಂಟು ಬಿದ್ದಿದ್ರು, ನಾನು ರೊಕ್ಕ ಕೊಡ್ಲಿಲ್ಲ, ನನ್ನ ಮಗ ಬಂದು ಕೊಟ್ಟು ಹೋತ ನೋಡೋದು. ಹೌದು, ಅಡಿಗೆ ಎಲ್ಲ ಮಾಡಿದ್ದೇನೆ? ಯವ್ವ, ಈಗ ಜಳ ಸುರಿಯಾತಲ್ಲ ಯವ್ವ, ಜಲ್ದಿನ ಮಾಡಾಕತ್ತನವ ಅಡಿಗಿನ. ಮತ್ತೆ ಇವ್ರು ರೊಕ್ಕ ತಗೊಂಡ್ ಹೋದುವ, ಸುಳ್ಳ ಮಾಡಿಟ್ಟೆ ನಾನು. ನಮ್ಮ ಅತ್ತಿ, ನಾನು, ನನ್ನ ಮಗಳು ಮೂರ ಮಂದಿ. ಏನ್ ಮಾಡೋದೇನು? ಅಕ್ಕಿ ಬಂದಿದ್ಲಲ್ಲ, ಹೋದ್ಲ ನಾದ್ನಿ. ಅಯ್ಯ, ಕುಂದ್ರ ಬಾರಲ್ಲೇ, ನಿಂತ ಮಾತು ಹೇಳತ್ತಿದಿ. ಇನ್ನ ಉಣ್ಣೋದ್ ಲೇಟ್ ಆಯ್ತು ಬಾ. ಹೌದು, ಹೋದ್ಲ ನಿಮ್ ನಾದ್ನಿ? ಯಾಕ ಲಘು ಹೋದ್ಲಲ್ಲೇ ಈ ಸತಿ? ಆಕಿ ಬಂದ್ಲ ತಿಂಗಳ ಅನ್ಗಟ್ಲೆ ಇರಾಕಿ. ಅಯ್ಯ, ಈಕಿ ಗಂಟು ಬಿದ್ದಿದ್ಲು ಮುದೋಡಿ. ಅಯ್ಯ, ಈಗ ಯಾಕೋ ಕೇವ ಶಾಲ್ ಸುಟ್ಟಿನ ಕೊಡ್ತು, ಮಗನೊಬ್ಬನ ಇಲ್ಲೇ ಕರ್ಕೊಂಬ, 2 ತಿಂಗಳು ಇದ್ದು ಹೋಗುವಂತಂತೆ. ಗಂಡ ಹಚ್ಚಾಳ, ಮಗನ್ ಕರ್ಕೊಂಬಂದ್ ಬಿಡ್ರಿ ಅಂತ ಹೇಳಿ. ಅವ ಹಚ್ ನಿಂತ ಬೇದಾನ ಫೋನ್ಯಾಗ, ನಮ್ಮಪ್ಪ ನಮ್ಮವ್ವಗ ಚಾಕ್ರಿ ಮಾಡ್ಯಾರ ಯಾರಲ್ಲಿ, ನೀ ಎಲ್ಲಿ ಹೋಗಿ ಕುಂತ್ರ ಅಂತೇಳಿ. ಅದಕ್ಕೆ ಗಂಡ ಬೈಯಾಕತ್ತಿದ್ಕೆ ಕಿತ್ತೋಡಿ ಹೋಗ್ಯಾಳ. ಆಕೆ ಹೋಗು ಹೋಗು ಪುರ್ಸೊತ್ತಿಲ್ಲ. ಈಕಿ ಯವ್ವ ಕಟ್ಟುದು ಬಿಚ್ಚುದು ನೋಡ್ಬೇಕಿಕ್ಕಿ ದಟ್ಟ ಹಂಗ. ಏನೇ ಕಟ್ಟಿದ್ಲಲ್ಲಿ ಮನ್ಯಾಗಿಂದ? ಓ, ಸುರೇಶನ್ ಕಟ್ಟೇ ಬಿಟ್ಲನ ರೇಷನ್ ಏನು? ಅಲ್ಲ ಶರಕ, ಯಾರ ಮನ್ಯಾಗ ಇಡ್ಲಿ ರವಾ ಇರುದಿಲ್ಲ, ಆ ಇಡ್ಲಿ ಪ್ಯಾಕೆಟ್ ಸದ್ಯಕ್ಕೆ ಮನ್ಯಾಗಿಂದ ರೇಷನ್ ಮಾರ ಹಾಕ್ತಂದಿದ್ದು ಹಾಕಿ ಕಟ್ಟೈತಿ. ಇದ್ರ ಬೀಗದ ಬೀಳ್ಳಿ ಅದನ್ನ ಏನ್ ಅನ್ಬೇಕೇನ? ಸುಮ್ಮನೆ ಆದೆ ನಾನು. ಅಯ್ಯೋ, ಯಾಕಿರ ಹೆಂಗ್ ಹೋಯ್ತಾಳಲೆ? ಆಕಿ ಗೊತ್ತಾಗುದಿಲ್ಲನ? ಒಂದಿಟ್ಟು ಕೊತ್ತಂಬರಿ ಇದ್ರು ಕೂಡ ಶರಕ. ಅಡಿಗೆ ಐತನ? ಈ ಗೌರಿ ಬಂದಾಳ. ಹ್ಞೂ ರೀ ಅತ್ತಿಯಾರ, ಅಡಿಗೆ ರೀ ಮಾಡೇ ಬಂದನ್ರಿ. ಇನ್ನ ಆಗಿಲ್ಲನ್ರಿ ಅಡಿಗೆ? ಅಯ್ಯೋ, ನಾನು ಸೊಸಿಯ ಆಕಿ ಕುಣ್ಕೋತ ಆ ಕಡೆ ಹೊಳ್ಳೆ ಆಡಿ ಈ ಕಡೆ ಹೊಳ್ಳೆ ಆಡಿ ಮಾಡ್ಕೊಡ್ದ 10 ಗಂಟೆ ತಂದಿಡ್ತಾಳ. ನಾವು 10:30ಗೆ ತಿಂದು 11:30ಗೆ ಬೀಳೋದಕತಿ. ಒಂದಿನ ಕಮ್ಮಗ 10 ಗಂಟೆ ಅನ್ನೋಡ್ದ ಊಟನ ಮುಗಿದಿಲ್ಲ. ಕೊತ್ತಂಬ್ರೆ ಬಾ, ಕೊಡ್ತಾನಿ ಐತಿ. ಕರಿತೀನಿ ತಡಿ ನನ್ನ ಸೊಸಿನ್. ಬಾ, ಕುಂದ್ರ ಬರ. ಏ ಐಶ್ವರ್ಯ, ಅತ್ತಿಯಾರ ಕರೆದ್ರೇನ್ರಿ? ಕರ್ದಂಗ್ ಕೇಳಿಸ್ತು. ಹ್ಞೂನವ, ನಾನ ಒದ್ರಿದ್ದೆ. ದಯ ಮಲ್ಲವಕ್ಕಗ ಒಂದಿಟ್ಟ ಕೊತ್ತಂಬರಿ ತಂದು ಕೊಡು. ಹ್ಞೂ ರೀ, ತೊಗೊಂಬರ್ತಂತ ತಡ್ರಿ. ಹೋದ್ಲೇನ? ಸೌಮ್ಯ ಬಂದಿದ್ಲಲ್ಲ? ಅಯ್ಯ, ಅದ ಸೌಮ್ಯ ಅಂತ ಹೇಳಾಕತ್ತಾನ ನೋಡ್ರಿ. ಅದನ್ನ ಕಟ್ಟಿ ಬ್ಯಾಳೆ, ಆ ಬ್ಯಾಳೆ, ತೊಗರಿ ಬ್ಯಾಳೆ, ಕಡ್ಲಿ ಕಡ್ಲಿ, ಆಮ್ಯಾಗ ಉದ್ದು ಹೆಸರು, ಆಮ್ಯಾಗ ಜ್ವಾಳ ಅನ್ಕೊಂತ ಅದನ್ನ ಇದನ್ನ ಅನ್ಕೊಂತ ಹಪ್ಪಳ ಸಂಡಿಗೆ ಮಾಡಿಸದಕ್ ಬಿಟ್ಟಿಲ್ಲ. ಎಲ್ಲಾನು ಗಂಟು ಕಟ್ಲಿ ಕೊಡವಾಳ್ಯಾಕ್ ಬಿಡ್, ಬ್ಯಾಡ ಅನ್ನಂಗಿಲ್ಲ. ಬಂದಾಗ ಒಮ್ಮೆ ಇರುದನ ಇದು ಒಂದ್ ಎರಡು ಚೀಲ ಅದು ಹೋಗು ಅಕ್ಕಿಗೆಲ್ಲ ಹೊರಾಕಾಗ್ಬೇಕು. ಏ ಹೋಗ್ಬಿಟ್ಟು ಬರಬಾರಲ್ಲ ಆಯ್ಕಿನ ಅಂತ ಮತ್ತೆ ಅವ ಅವ್ರಿಗೆ ಜೋರ್ ಮಾಡಿದ್ರು. ಮತ್ತೆ ಇದನ್ನೆಲ್ಲ ನೋಡಿ ಎಲ್ಲಿ ಸುಮ್ಮನೆ ಇರ್ತಾರ? ಕಳಿಸಿ ಬರಾಕ್ ಹೋಗ್ಯಾರ. ಕಳಿಸಿ ಬಂದ್ರ ಆಗ ಬಂದ್ ಕಾಸು ಮತ್ತೆ ಈಗ ಹೋಗ್ಯಾರ ನೋಡಿ ಇಲ್ಲಿ. ಇದಿಷ್ಟಲ್ದ ಮಾತು 2000 ರೂಪಾಯಿ ಕೊಡಯಪ್ಪ ಸೀರೆಗೆ ಅಂದ್ಲು. ಅವ್ರು ಎಲ್ಲಿಂದ ಕೊಡ್ತಾರ? ಏನು ಕೊಡ್ಲಿಲ್ಲ, ಏನಿಲ್ಲ. ಒಂದು ಜಂಪರ್ ಪೀಸ್ ಇತ್ತು ಮನ್ಯಾಗ, ಅರ್ಶಿನ ಕುಂಕುಮ ಹಚ್ಚಿ ಜಂಪರ್ ಪೀಸ್ ಚಲೋದ ಇತ್ತು ಅದು. ಒಂದು 200 ರೂಪಾಯ್ದ ಇತ್ತು, ಅದನ್ನ ಕೊಟ್ಟು ಕಳ್ಸೇನ್. ವಾ, ಹಿಂಗೆ ಮಾಡಿದ್ರೆ ಏನು ಮಾಡೋದು ನೋಡು.
ನಿಮ್ಮ ಅತ್ತಿಗೆ ಬುದ್ಧಿ ಇಲ್ಲ ಬಿಡ. ನಿಮ್ಮ ಅತ್ತಿ ನೆಟ್ಟಗ ಇದ್ರ ಆಕಿ ನೆಟ್ಟಗ ಅಕ್ಕಾಳ. ಈಕಿನ ಕುಣದಕ್ಕೆ ಮ್ಯಾಗ ಏರಿಸಿ ಕುಂದ್ರಸ್ತಾಳ ಆಕಿನ.
ಈಗ ತಾಯಿ ಮಾತು ಕೇಳ್ ಕೇಳ್ ಕುಣಿತಾರಲ್ರಿ. ನಾಳಿಂದ ಅವ್ರವ್ ಶಟದಂದ್ರ ಮತ್ತೆ ನಾವ ಗತಿ ಆಗ್ಬೇಕ. ಅವಾಗ ಹೆಂಗ ಏನ್ ತಾನ ಅಣ್ಣ ಸ್ವಲ್ಪ ಯೋಚನೆ ಮಾಡ್ಬೇಕಟ. ಇವತ್ತಿಲ್ಲ ನಾಳೆ ಅವ್ರಿಗೆ ಅರಿವು ಆಕತಿ. ನಾವೇನ್ ಮಾಡೋಣ?
ಅಯ್ಯೋ ಯವ್ವ, ಬರೀ ಸೀರೆ ಮ್ಯಾಗ ಅಟ್ಟ ಹೊಕ್ಕ ಅಲ್ಲಿ ಬಂಗಾರ ಕೊಡ್ಸನ್ನೂ ಇಲ್ಲ. ನಿನ್ನ ಪುಣ್ಯ, ಬಂಗಾರದ ರೇಟ್ ಕೇಳಿ ಏನಿಲ್ಲ.
ಅಯ್ಯೋ ಶರಕ್ಕ, ಅವ್ರೇನ್ ಸುಮ್ಮನೆ ಅದಾರ ಅಂತ ಮಾಡಿ ನೀನು? ಆಗಾಗ ಚುನ್ಸುತ್ತಿರ್ತಾರ. ನಾನಾ ತಣ್ಣಗ ಅದನಿ. ಸುಮ್ಮನೆ ಏನ್ರ ಅಂದ್ರ ಮಾತಾಟ ಹೆಚ್ಚಿಗೆ ಆಕತಿ, ಏನು ಮಾತಾಡೋದು ಬೇಡಂತೆ.
ಅಟ್ ಲಗುನ ತೊಗೊಂಬಾ ನೈವ ನಿನ್ ಸಸಿ ಹೊಕ್ಕಿ ನಾನು.
ತಗೋರಿ ಕೊತ್ತಂಬರಿ.
ಅಡಿಗೆ ಮಾಡಿದ್ರಣ ಇನ್ನ ಇಲ್ಲ?
ಹ್ಞೂ, ಮಾಡಕತ್ತೀರಿ ಅಕ್ಕ, ನಾನು ಕೂಡಿ ಮಾಡಕತ್ತಿ.
ಈಗ ಬರ್ತೇನೆ ತಗೋರವ ನಾನು, ಕೊತ್ತಂಬರಿ ಕೊಟ್ಲು ಹೊಕ್ಕೇನಿ.